ನಮಸ್ಕಾರ ಸ್ನೇಹಿತರೆ, ನೀವಿನ್ನೂ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗನೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಚಿಂತೆ, ಕೋಪ ಮತ್ತು ಅಶಾಂತಿ ಹೆಚ್ಚು ಆಗಿದ್ದರೆ ಈ ಕತೆ ನಿಮ್ಮ ಮನಃಶಾಂತಿ ಮರಳಿ ಪಡೆಯಲು ಸಹಾಯ ಮಾಡಬಹುದು. ಬುದ್ಧನ ಈ ಪ್ರೇರಣಾದಾಯಕ ಕತೆ ನಿಮಗೆ ಶಾಂತಿ, ತಾಳ್ಮೆ ಮತ್ತು ಒಳಗಿನ ಶಕ್ತಿಯ ಬಗ್ಗೆ ಮಹತ್ವದ ಪಾಠ ಕಲಿಸುತ್ತದೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಅದು ನಿಮ್ಮ ಬದುಕನ್ನು ಬದಲಾಯಿಸಬಹುದು. ಈ ಕಥೆಯ ಹೆಸರು ಅನಿರುದ್ಧನ ವ್ಯಥೆ. ಅನಿರುದ್ಧ: ಗುರುಗಳೇ, ನನ್ನ ಮನಸ್ಸಿನಲ್ಲಿ ಭಯ, ತೊಂದರೆ ಮತ್ತು ಚಿಂತೆ ತುಂಬಿಕೊಂಡಿದೆ. ನಾನು ಶಾಂತಿಯಾಗಲಾರೆ. ನಾನು ಎಲ್ಲ ಪ್ರಯತ್ನಿಸಿದ್ದೇನೆ, ಧನ ಸಂಪತ್ತು, ಪ್ರೀತಿಯ ಸಂಬಂಧ, ಸ್ನೇಹ, ಆದರೆ ನಾನು ತೃಪ್ತನಾಗಿಲ್ಲ. ಏಕೆ ಅಂತ ಗುರುಗಳಿಗೆ ಕೇಳ್ತಾನೆ. ಆಗ ಬುದ್ಧರು ಅನಿರುದ್ಧನಿಗೆ ಹೀಗೆ ಹೇಳುತ್ತಾರೆ, ನೀನು ನಿಜವಾದ ಶಾಂತಿ ಹುಡುಕುತ್ತಿದ್ದೀಯಾ, ಆದರೆ ಹೊರಗಿನ ಜಗತ್ತಿನಲ್ಲಿ ಅದನ್ನು ಬಯಸುತ್ತಿದ್ದೀಯಾ. ಶಾಂತಿ ನಿನ್ನೊಳಗೇ ಇದೆ, ಆದರೆ ನೀನು ಅದನ್ನು ಕಾಣುತ್ತಿಲ್ಲ ಎಂದರು. ಆಗ ಅನಿರುದ್ಧ ಹೀಗೆ ಹೇಳುತ್ತಾನೆ, ಗುರುಗಳೇ, ನಾನು ಹೇಗೆ ಶಾಂತಿ ಕಾಣಬಹುದು? ನನ್ನ ಸಮಸ್ಯೆಗಳು ನಿಜವಾಗಿಯೂ ನನಗೆ ತೊಂದರೆ ಕೊಡುತ್ತಿವೆ ಎನ್ನುತ್ತಾನೆ. ಆಗ ಬುದ್ಧರು, ಅನಿರುದ್ಧ, ನೀನು ನಿನ್ನ ಚಿಂತೆಗಳನ್ನು ಬಿಟ್ಟು ಬಿಡಲು ಸಿದ್ಧನೋ ಎಂದು ಕೇಳುತ್ತಾರೆ. ಆಗ ಅನಿರುದ್ಧ, ಗುರುಗಳೇ, ನಾನು ಏನು ಮಾಡಬೇಕು ಎಂದು ಕೇಳುತ್ತಾನೆ. ಆಗ ಬುದ್ಧನು ಅನಿರುದ್ಧನ ಕೈಯಲ್ಲಿ ಒಂದು ಪಾತ್ರೆ ಕೊಟ್ಟು, ಈ ಪಾತ್ರೆ ಹಿಡಿದಿರು, ಇದು ತುಂಬ ಹಳೆಯದು, ನಿನ್ನ ಭಾವನೆಗಳಂತೆ ತುಂಬಿಕೊಂಡಿದೆ. ಈಗ ನೀನು ಈ ಪಾತ್ರೆಯನ್ನು ನೀರಿನಲ್ಲಿ ಹಾಕಿ ಅದನ್ನು ತುಂಬಿಸು ಎಂದು ಹೇಳುತ್ತಾರೆ. ಆಗ ಅನಿರುದ್ಧ ಪಾತ್ರೆಯನ್ನು ನೀರಿನಲ್ಲಿ ಮುಳುಗಿಸುತ್ತಾನೆ, ಅದು ತುಂಬುತ್ತದೆ. ಬುದ್ಧರು ಶಾಂತವಾಗಿ ನಗುತ್ತಾ, ಇದನ್ನು ಮತ್ತಷ್ಟು ನೀರಿನಿಂದ ತುಂಬು ಎಂದು ಹೇಳುತ್ತಾರೆ. ಆಗ ಅನಿರುದ್ಧ ಹೇಳುತ್ತಾನೆ, ಗುರುಗಳೇ, ಈ ಪಾತ್ರೆ ಈಗಾಗಲೇ ಪೂರ್ತಿಯಾಗಿ ತುಂಬಿದೆ, ನಾನು ಹೇಗೆ ನೀರನ್ನು ತುಂಬಿಸಲಿ ಎಂದು ಕೇಳುತ್ತಾನೆ. ಆಗ ಬುದ್ಧರು ಹೇಳುತ್ತಾರೆ, ಹೌದು, ನಿನ್ನ ಮನಸ್ಸು ಈಗಾಗಲೇ ಕೋಪ, ಅಪೂರ್ಣತೆ ಮತ್ತು ಚಿಂತೆಯಿಂದ ತುಂಬಿದೆ. ಹೊಸ ಶಾಂತಿಯನ್ನು ತುಂಬಲು ಮೊದಲು ಹಳೆಯ ಭಾವನೆಗಳನ್ನು ಬಿಡಬೇಕು. ಈ ಕಾಡು ನೋಡು, ಇದು ಶಾಂತವಾಗಿದೆಯಾ ಎಂದು ಕೇಳುತ್ತಾರೆ. ಆಗ ಅನಿರುದ್ಧ, ಹೌದು, ಇದು ಸುಂದರವಾಗಿದೆ ಎಂದು ಹೇಳುತ್ತಾನೆ. ಆಗ ಬುದ್ಧರು ಹೇಳುತ್ತಾರೆ, ಆದರೆ ಇಲ್ಲಿ ಹುಲಿ, ಚಿರತೆ, ಹಾವುಗಳು ಇವೆ, ಅವರಿಗೂ ಶಾಂತಿ ಬೇಕು, ಆದರೆ ಅವರು ರಾಗ ಮತ್ತು ದ್ವೇಷದಿಂದ ಜೀವಿಸುತ್ತಾರೆ. ನಮ್ಮ ಮನಸ್ಸು ತೀಕ್ಷ್ಣವಾದ ಭಾವನೆಗಳಿಂದ ತುಂಬಿದಾಗ ಶಾಂತಿ ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಆಗ ಅನಿರುದ್ಧ ಹೇಳುತ್ತಾನೆ, ಗುರುಗಳೇ, ನನಗೆ ಯಾರಾದರೂ ಅಪಮಾನ ಮಾಡಿದರೆ ಕೋಪ ಬಂದು ಪ್ರತಿಕ್ರಿಯಿಸುತ್ತೇನೆ ಅಂತ.
ಆಗ ಬುದ್ಧರು ಹೇಳುತ್ತಾರೆ, ನೀನೇಕೆ ಕೋಪಗೊಳ್ಳಬೇಕು? ನೀನು ಯಾರಿಗಾದರೂ ಕೊಡುಗೆ ನೀಡಿದಾಗ ಅವರು ತೆಗೆದುಕೊಳ್ಳದಿದ್ದರೆ ಅದು ಯಾರ ಬಳಿ ಇರುತ್ತದೆಯೋ ಎಂದು ಕೇಳಿದಾಗ ಅನಿರುದ್ಧ, ನನ್ನ ಬಳಿಯೇ ಗುರುಗಳೇ ಎನ್ನುತ್ತಾನೆ. ಆಗ ಬುದ್ಧರು ಹೇಳುತ್ತಾರೆ, ಹಾಗೇನೇ ಅವರು ತಮ್ಮ ಕೋಪ, ದ್ವೇಷ ಮತ್ತು ನಕಾರಾತ್ಮಕತೆಯನ್ನು ನಿನಗೆ ಕೊಟ್ಟಿದ್ದಾರೆ ಎಂದರೆ ನೀನು ಅದನ್ನು ತೆಗೆದುಕೊಳ್ಳದಿದ್ದರೆ ಅದು ಅವರ ಬಳಿಯೇ ಉಳಿಯುತ್ತದೆ. ನೀನು ನಿಜವಾದ ಶಾಂತಿಯನ್ನು ಪಡೆಯಲು ಈ 3 ಹಂತಗಳನ್ನು ಪಾಲಿಸಬೇಕು. ಮೊದಲನೇ ಹಂತ, ಕ್ಷಣಿಕತೆಯನ್ನು ಅರ್ಥ ಮಾಡಿಕೊ. ಕ್ಷಣದ ಕೋಪ ನಿಯಂತ್ರಣ ಮಾಡಿದರೆ ಎಲ್ಲವೂ ಬದಲಾಗುತ್ತದೆ. ಎರಡನೆಯ ಹಂತ, ಹಳೆಯ ನೋವಿನಿಂದ ಹೊರಬರಲು ಮೊದಲು ಕ್ಷಮೆಯ ಬಗ್ಗೆ ಕಲಿಯಬೇಕು. ಆಗ ತಾನೇ ನೋವಿನಿಂದ ಮುಕ್ತರಾಗೋಕೆ ಸಾಧ್ಯ. ಮೂರನೆಯ ಹಂತ, ಮೌನ, ಧ್ಯಾನ ಮತ್ತು ಆತ್ಮಾವಲೋಕನ ನಿನ್ನ ಶಾಂತಿಯ ದಾರಿಯಾಗುತ್ತವೆ ಎಂದು 3 ಹಂತಗಳ ಬಗ್ಗೆ ಹೇಳುತ್ತಾರೆ. ಆಗ ಅನಿರುದ್ಧ ಬುದ್ಧರಿಗೆ ಹೀಗೆ ಹೇಳುತ್ತಾನೆ, ನಾನು ನನ್ನೊಳಗಿನ ಶಾಂತಿಯನ್ನು ಈಗ ಅರಿತಿದ್ದೇನೆ ಗುರುಗಳೇ. ನಾನು ನನ್ನ ಮನಸ್ಸಿನ ಶಾಂತಿಯನ್ನು ನನ್ನೊಳಗೆ ಕಂಡುಕೊಂಡೆ ಎಂದು ಹೇಳುತ್ತಾನೆ. ಮನಃಶಾಂತಿ ಯಾರಾದರೂ ಕೊಡುವುದಿಲ್ಲ, ಅದನ್ನು ನೀವೇ ಹುಡುಕಬೇಕು. ಬುದ್ಧನ ಈ ಪಾಠ ನಿಮ್ಮ ಜೀವನವನ್ನು ಬದಲಾಯಿಸಲಿ. ನೀವು ಈ ಕಥೆಯಿಂದ ಏನು ಕಲಿತೀರಿ ಎಂದು ಕಮೆಂಟ್ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಪ್ರೇರಣಾದಾಯಕ ಕಥೆಗಳಿಗಾಗಿ ನಮ್ಮ ಚಾನಲನ್ನು ನೋಡಿ. ಧನ್ಯವಾದಗಳು.